ನಾನು ಹೇಳಿದ ಆಕ್ಷೇಪಣೆ ಏನಂದ್ರೆ, ಅವ್ರು ಮಾತಾಡಿದ ನಂದು ಏನು ಆಕ್ಷೇಪಣೆ ಇಲ್ಲ.
ಕರೆಕ್ಟ್.
ಕೆಲವು ಶಬ್ದಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಆಯ್ತು.
ತಾಯಿ ಅಂತ ಪದಗಳನ್ನ ತೆಗೆದಾಕ್ಬೇಕು. ನಾನ್ ಮಾತಾಡಿದ್ರೆ ಸರಿ ಇರುತ್ತಾ ಅಂತ ಹೇಳಿ ದಯಮಾಡಿ ನಾನ್ ಮಾತಾಡಿದ್ದು ತೆಗ್ಸಾಕಿ, ಅವ್ರು ಮಾತಾಡಿದ್ದು ತೆಗ್ಸಾಕಿ. ನಾನೇನು ಪರ್ಪಸ್ಲಿ ಮಾತಾಡ್ಲಿಲ್ಲ.
ರಾಯರೆಡ್ಡಿ ಅವರೇ, ಆಯ್ತು.
ಈ ಶಬ್ದ ಮಾತಾಡಿದ್ರೆ ತಪ್ಪು ಅಂತ ಹೇಳಿದೆ ನಾನು ಅಷ್ಟೇ.
ಪಾಯಿಂಟ್ ಆಫ್ ಆರ್ಡರ್ ನಂದು.
ಅವ್ರೇನ್ ಪಾಕಿಸ್ತಾನದ ಪರವಾಗಿ ಮಾತಾಡಿದವ್ರಿಗೆ ಶಿಕ್ಷೆ ಕೊಡಿಸ್ಲಿ ಅವ್ರು.
ರಾಯರೆಡ್ಡಿ ಅವರ ಬಗ್ಗೆ ಪಾಯಿಂಟ್ ಆಫ್ ಆರ್ಡರ್.
ಅಲ್ಲ,
ಆಯ್ತು
ಯಾವ ರೂಲ್ಸ್ ತಳಗ ಹೇಳಿ ಅಧ್ಯಕ್ಷ.
ನೀವು ಇಲ್ಲದೆ ಪುಸ್ತಕ ಹಾಕ್ಬೇಡ.
ಆಯ್ತು, ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಅವಕಾಶ ಕೊಡಿ ರಾಯರೆಡ್ಡಿ, ಒಂದ್ ಸೆಕೆಂಡ್ ಅವಕಾಶ ಕೊಡಿ,
ನಾನು ಒಂದು ಕೆಲಸ ಮಾಡಿ ಹಾಕ್ಬಿಡ್ತೇನೆ.
ಅಧ್ಯಕ್ಷರೇ, point of order,
ಒಂದ್ ಸೆಕೆಂಡ್, ಒಂದ್ second. ನೋಡಿ, ಭಗವಂತ ಸೃಷ್ಟಿ ಮಾಡಿದಾಗ 100ಕ್ಕೂ 100 ಯಾರು ಕೂಡ ಪರ್ಫೆಕ್ಟ್ ಇಲ್ಲ. ಎಲ್ಲರಿಗೂ ಒಂದೊಂದು ನ್ಯೂನತೆ, ಒಂದೊಂದು ಸಮಸ್ಯೆ ಅಂದ್ರೆ ಇರ್ತದೆ. ಹಾಗೂ ಒಂದೊಂದು ನ್ಯೂನತೆ ಒಂದು ಆಗ್ತದೆ. ಆದ್ರೆ ಯಾರಿಗೂ 100ಕ್ಕೂ 100 ದೇವರು ಪರ್ಫೆಕ್ಟ್ ಮಾಡಿಸಷ್ಟು ಆಗುದಿಲ್ಲ. ಅದನ್ನು ಏನು ವಿಚಾರ ಇದೆಯಾ ಅದನ್ನು ತಗೊಳ್ಳ. ಮತ್ತೆ ಎಲ್ಲ ಕೂಡ ರೂಲ್ಸ್ ಪ್ರಕಾರ ಮಾಡ್ಲಿಕ್ಕೆ ನೆಕ್ಸ್ಟ್ ನಿಮ್ಮನ್ನೇ ಸ್ಪೀಕರ್ ಆಗಿ ಮಾಡ್ಲಿಕ್ಕೆ ನಾವು ಹೇಳ್ತೇವೆ.
ನೋಡಿ, ನನ್ನ ಆಕ್ಷೇಪಣೆ ಅಂತ ಶಬ್ದಗಳನ್ನ
ಬಂದು ಕೂತ್ಕೊಳ್ಳಿ, 100ಕ್ಕೂ ನೀವು ಸರಿ ಮಾಡಿ ಅದನ್ನು.
ಅದನ್ನ ಅಂತ ಶಬ್ದಗಳನ್ನ ಬಳಸಬಾರ್ದು.
ಆಯ್ತು, ನಾನು ಸಹ ಮಾತಾಡಿ.
ನಾನು ಹೇಳಿದ ಆಕ್ಷೇಪಣೆ ಏನಂದ್ರೆ, ಅವ್ರು ಮಾತಾಡಿದ ನಂದು ಏನು ಆಕ್ಷೇಪಣೆ ಇಲ್ಲ.
ಕರೆಕ್ಟ್.
ಕೆಲವು ಶಬ್ದಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಆಯ್ತು.
ತಾಯಿ ಅಂತ ಪದಗಳನ್ನ ತೆಗೆದಾಕ್ಬೇಕು. ನಾನ್ ಮಾತಾಡಿದ್ರೆ ಸರಿ ಇರುತ್ತಾ ಅಂತ ಹೇಳಿ ದಯಮಾಡಿ ನಾನ್ ಮಾತಾಡಿದ್ದು ತೆಗ್ಸಾಕಿ, ಅವ್ರು ಮಾತಾಡಿದ್ದು ತೆಗ್ಸಾಕಿ. ನಾನೇನು ಪರ್ಪಸ್ಲಿ ಮಾತಾಡ್ಲಿಲ್ಲ.
ರಾಯರೆಡ್ಡಿ ಅವರೇ, ಆಯ್ತು.
ಈ ಶಬ್ದ ಮಾತಾಡಿದ್ರೆ ತಪ್ಪು ಅಂತ ಹೇಳಿದೆ ನಾನು ಅಷ್ಟೇ.
point of order ನಂದು.
ಅವ್ರೇನ್ ಪಾಕಿಸ್ತಾನದ ಪರವಾಗಿ ಮಾತಾಡಿದವ್ರಿಗೆ ಶಿಕ್ಷೆ ಕೊಡಿಸ್ಲಿ ಅವ್ರು.
ರಾಯರೆಡ್ಡಿ ಅವರ ಬಗ್ಗೆ ಪಾಯಿಂಟ್ ಆಫ್ ಆರ್ಡರ್.
ಅಲ್ಲ,
ಆಯ್ತು
ಯಾವ ರೂಲ್ಸ್ ತಳಗ ಹೇಳಿ ಅಧ್ಯಕ್ಷ.
ನೀವು ಇಲ್ಲದೆ ಪುಸ್ತಕ ಹಾಕ್ಬೇಡ.
ಆಯ್ತು, ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಅವಕಾಶ ಕೊಡಿ ರಾಯರೆಡ್ಡಿ, ಒಂದ್ ಸೆಕೆಂಡ್ ಅವಕಾಶ ಕೊಡಿ,
ನಾನು ಒಂದು ಕೆಲಸ ಮಾಡಿ ಹಾಕ್ಬಿಡ್ತೇನೆ.
ಅಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೋಡಿ, ಭಗವಂತ ಸೃಷ್ಟಿ ಮಾಡಿದಾಗ 100ಕ್ಕೂ 100 ಯಾರು ಕೂಡ ಪರ್ಫೆಕ್ಟ್ ಇಲ್ಲ. ಎಲ್ಲರಿಗೂ ಒಂದೊಂದು ನ್ಯೂನತೆ, ಒಂದೊಂದು ಸಮಸ್ಯೆ ಅಂದ್ರೆ ಇರ್ತದೆ. ಹಾಗೂ ಒಂದೊಂದು ನ್ಯೂನತೆ ಒಂದು ಆಗ್ತದೆ. ಆದ್ರೆ ಯಾರಿಗೂ 100ಕ್ಕೂ 100 ದೇವರು ಪರ್ಫೆಕ್ಟ್ ಮಾಡಿಸಷ್ಟು ಆಗುದಿಲ್ಲ. ಅದನ್ನು ಏನು ವಿಚಾರ ಇದೆಯಾ ಅದನ್ನು ತಗೊಳ್ಳ. ಮತ್ತೆ ಎಲ್ಲ ಕೂಡ ರೂಲ್ಸ್ ಪ್ರಕಾರ ಮಾಡ್ಲಿಕ್ಕೆ ನೆಕ್ಸ್ಟ್ ನಿಮ್ಮನ್ನೇ ಸ್ಪೀಕರ್ ಆಗಿ ಮಾಡ್ಲಿಕ್ಕೆ ನಾವು ಹೇಳ್ತೇವೆ.
ನೋಡಿ, ನನ್ನ ಆಕ್ಷೇಪಣೆ ಅಂತ ಶಬ್ದಗಳನ್ನ
ಬಂದು ಕೂತ್ಕೊಳ್ಳಿ, 100ಕ್ಕೂ ನೀವು ಸರಿ ಮಾಡಿ ಅದನ್ನು.
ಅದನ್ನ ಅಂತ ಶಬ್ದಗಳನ್ನ ಬಳಸಬಾರ್ದು.
ಆಯ್ತು, ನಾನು ಸಹ ಮಾತಾಡಿ.